ಶಿವರಾತ್ರಿ ಉತ್ಸವ ಆಚರಣೆ ಹಾಗೂ ಲೆಕ್ಕಪತ್ರ ಮಂಡನೆ ವಿಚಾರಕ್ಕೆ ಸಂಬಂಧಿಸಿದಂತೆ ಕರೆದಿದ್ದ ಸಭೆಯಲ್ಲಿ ಸಿದ್ಧಾರೂಢರ ಮಠದ ಟ್ರಸ್ಟ್ ಹಾಗೂ ಭಕ್ತರ ನಡುವೆ ತೀವ್ರ ವಾಗ್ವಾದ ನಡೆದಿದೆ. ಹೌದು, ಹುಬ್ಬಳ್ಳಿಯ ಸದ್ಗುರು ಸಿದ್ಧಾರೂಢ ಸ್ವಾಮೀಜಿಗಳ ಮಠದಲ್ಲಿ ಗದ್ದಲ ನಡೆದಿದ್ದು, ಮಠದ ಟ್ರಸ್ಟ್ ಕಮಿಟಿ ಮತ್ತು ಭಕ್ತರ ನಡುವೆ ತೀವ್ರ ವಾಗ್ವಾದ ಏರ್ಪಟ್ಟಿತ್ತು. ಶಿವರಾತ್ರಿ ಉತ್ಸವ ಆಚರಣೆ ಲೆಕ್ಕಪತ್ರ ಮಂಡನೆ ವಿಚಾರಕ್ಕೆ ಕರೆದಿದ್ದ ಸಭೆಯಲ್ಲಿ ಮಠದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕೆಲಸಗಳ ಖರ್ಚು ವೆಚ್ಚದ ಕುರಿತು ಮಾಹಿತಿ ಕೇಳಿದ ಭಕ್ತರು ಕಳಪೆ ಕಾಮಗಾರಿ, ಹಣ ದುರ್ಬಳಕೆ, ಅನವಶ್ಯಕ ಖರ್ಚಿನ ಕುರಿತು ಭಕ್ತರು ಆಕ್ಷೇಪ ವ್ಯಕ್ತಪಡಿಸಿದರು. ಇನ್ನು ಟ್ರಸ್ಟ್ ಕಮಿಟಿ ಅಧ್ಯಕ್ಷರು ಮತ್ತು ಧರ್ಮದರ್ಶಿಗಳ ನಡೆಗೆ ಭಕ್ತರು ಆಕ್ರೋಶ ತೋರಿತು. ಸಭೆಯಲ್ಲಿ ಪರಸ್ಪರ ವಾಗ್ವಾದ ಗದ್ದಲ ನಡೆಯಿತು. ಭಕ್ತರ ಒತ್ತಡ ಹೆಚ್ಚಾಗುತ್ತಿದ್ದಂತೆ ಸಭೆ ರದ್ದುಪಡಿಸಿದ್ದು, ಎರಡೂ ದಿನದಲ್ಲಿ ಸಭೆ ನಡೆಸಿ ಭಕ್ತರ ಪ್ರಶ್ನೆಗೆ ಉತ್ತರ ಕೊಡಬೇಕು, ಕೊಡದಿದ್ರೆ ಮಠದ ಎದುರು ಸತ್ಯಾಗ್ರಹ ಮಾಡುವುದಾಗಿ ಭಕ್ತರು ಎಚ್ಚರಿಕೆ ನೀಡಿದ್ದಾರೆ.
ಕಸ್ಕೊಳತ್ರಿ ಅಂತ ಹೇಳ್ರಲ್ಲ ನೀವು. ಅಲ್ರಿ, ಅಲ್ಲಲ್ಲ, ಅವ್ರ ತಪ್ಪ, ನೀವು ಸಮಾಧಾನ ಇಲ್ಲ ಹೇಳ್ರಿ ಅಂತ ಆತಿತ್ತ.
ಎಲ್ಲ ತಪ್ಪು ಅವ್ರದ್ದು.
ನೀವು ಒಬ್ರಿಗೆ ಬಂದ್ ಮಾಡಿದ್ರಲ್ಲ, ಮತ್ ನೀವು ಮಾಡಿದ್ ಸರಿ ಅವ್ರಿಗೆ, ನೀವು ಮಾಡಿದ್ ಸರಿ.
ಅವ್ರು ಮಾಡಿ ಸರಿನಾ? ಹೆಣ್ಮಕ್ಳು ಮಾತಾಡ್ಬೇಕು, ಅವ್ರು ಮಾಡಿ ಸರಿ, ಅವ್ರು ಮಾಡಿ ಸರಿ.
ತಡಿ ತಡಿ, ನೀವು ಮಾಡಿದ್ ಸರಿ ಅವ್ರಿಗೆ. ಬಂದ್ ನೀವು ಅವ್ರ ದುಃಖಿದ್ರ ದುಃಖಿರೋದು ಆ ಅವ್ರು ಮಾಡಿದ ತಪ್ಪ ತಪ್ಪ ಅಂತ ಹೇಳ್ರಲ್ಲ ನೀವು.
ಅವ್ರು ಅವ್ರು ಮಾಡಿದ್ದು, ಅವ್ರು ಮಾಡಿದ್ದು. ಅಲ್ಲಿ ಹೆಣ್ಮಕ್ಳು ಮಾಡಕ್
ನೀವು ಹಾ
ಏನ್ ಮಾಡ್ಬೇಕು ಮತ್ತೆ ಹೇಳ್ರಿ.
ತಪ್ಪಾಗೈತೆ ಅಂತ ತಪ್ಪಾಗೈತೆ ಅಂತ ಹೇಳ್ರಲ್ಲ ಅವ್ರಿಗೆ ನೀವು.
ಎದಕ್ಕ ಯಾರ್ದ ಇವ್ರ ಅವ್ರು ಅವ್ರು ಅವ್ರೇನ ಅವ್ರೇನು ಮೆಂಬರ್ ಅಲ್ಲ.
ನೀವು ಬಂದ್ ಅವ್ರ ಮಾಡಿದ್ರೆ ಹೆಂಗ್ ಮಾಡ್ತೀರಿ?